Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ನವೋದಯ ಎಕ್ಸಾಮ್ಗೆ ಪ್ರಿಪ್ರೇಷನ್ ನಡೆಸ್ತಿರುವಂತಹ ವಿದ್ಯಾರ್ಥಿಗಳಿಗೋಸ್ಕರ ಕನ್ನಡ ಅಂದರೆ ಇಲ್ಲಿ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತಹ ಇಲ್ಲಿ ಪ್ರಶ್ನೆಗಳನ್ನು ತಮ್ಮೊಂದಿಗೆ ಇಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಇನ್ನು ತಾವುಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸುತ್ತಾ, ಇವತ್ತು ನಾನು ತಿಳಿಸ್ಕೊಡ್ತಾ ಇರೋದು ಇದು ಮೆಂಟಲ್ ಎಬಿಲಿಟಿಗೆ ಸಂಬಂಧಿಸಿದ ನಾಲ್ಕನೇ ಮಾದರಿಯನ್ನು ಅಥವಾ ನಾಲ್ಕನೇ ವಿಭಾಗದ ಬಗ್ಗೆ. ಇಲ್ಲಿ ನೋಡ್ಬೋದು, ಇಲ್ಲಿ ಮೊದಲಿಗೆ ತಮಗೆ ಇಂಪಾರ್ಟೆಂಟ್ ಅಂಶಗಳು ಏನು ಅಂದರೆ, ಇಲ್ಲಿ ಅನುಕ್ರಮವಾಗಿ ಬಂದಿರ್ತಾವ ಮೂರು ಚಿತ್ರಗಳು, ನಾಲ್ಕನೇ ಚಿತ್ರ ಯಾವ್ದು ಬರುತ್ತೆ ಅಂತ ಕಂಡುಹಿಡಿಯಬೇಕಾಗುತ್ತೆ. ಅದರೊಂದಿಗೆ ಇಲ್ಲಿ ಇಲ್ಲಿ ಕೊಟ್ಟಂತಹ ಸಮಸ್ಯೆ ಚಿತ್ರಗಳು ಒಂದು ಮತ್ತು ಮೂರು, ಎರಡು ನಾ ಎರಡು ಮತ್ತು ನಾಲ್ಕು ಸಮ ಆಗಿರ್ತವೆ ಮತ್ತು ವಿರುದ್ಧ ದಿಕ್ಕಿನಲ್ಲಿ ಕೂಡ ಇರಬಹುದು. ಅದನ್ನು ತಾವು ಕಂಡುಹಿಡಿಬೇಕಾಗುತ್ತೆ. ಹಾಗಾದರೆ ನೋಡೋಣ ಮೊದಲನೇ ಪ್ರಶ್ನೆಯನ್ನು. ಇಲ್ಲಿ ನೋಡ್ಬೋದು, ಇಲ್ಲಿ ಮೊದಲಿಗೆ ಒಂದು ರೇಖೆ ಬಂದಿದೆ. ಹಾಗಾದರೆ ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ಇಲ್ಲಿಂದ ಈ ರೀತಿ ಕೆಳಗಡೆ ಬಂತು. ನೆಕ್ಸ್ಟ್ ನೋಡ್ಬೋದು, ಇಲ್ಲಿ ಈ ರೀತಿ ಹೋಯ್ತು. ಈಗ ನೆಕ್ಸ್ಟ್ ಬರೋದು ಯಾವುದು? ಇಲ್ಲಿ ಈ ರೀತಿ ಚೌಕ ಬರುತ್ತೆ. ಹಾಗಾದರೆ ಇಲ್ಲಿರೋದು ಯಾವುದು ನೋಡ್ತಾ ಹೋಗ್ರಿ. ಇಲ್ಲಿ ಎ ಬಿ ಸಿ ಡಿ ಅಂತಿದೆಯಲ್ಲ, ಇಲ್ಲಿ ನೋಡಿದರೆ ಚೌಕ ಯಾವುದು ಅಂದರೆ ಇಲ್ಲಿ ಬಿ ಆಪ್ಷನ್ ಆಗುತ್ತದೆ. ಇನ್ನು ಇಲ್ಲಿ ನೋಡ್ಬೋದು, ಇಲ್ಲಿ ತ್ರಿಭುಜ, ಚೌಕ, ಇಲ್ಲಿ ಪಂಚಭುಜಾಕೃತಿ ಅಂದರೆ ಇಲ್ಲಿ ಮೂರು ಬಾಹು, ನಾಲ್ಕು ಬಾಹುಗಳು, ಇಲ್ಲಿ ನೆಕ್ಸ್ಟು ಐದು ಬಾಹು ಆದಮೇಲೆ ಇಲ್ಲಿ ಆರು ಬಾಹುಗಳದು. ಇಲ್ಲಿ ನೋಡ್ತಾ ಹೋಗ್ಬೋದು, ಇಲ್ಲಿ ಆರು ಬಾಹುಗಳದ್ದು ಯಾವುದಿದೆ ಅಂದರೆ ಇಲ್ಲಿ ಬಿ ಆಪ್ಷನ್ ಇದೆಯಲ್ಲ, ಇದು ಬರುತ್ತದೆ. ಇಲ್ಲಿ ನೋಡಿ ತ್ರಿಭುಜ ಇದೆಯಲ್ಲ, ಇಲ್ಲಿ ಒಂದು ಶೇಡಿಂಗ್ ಮಾಡಿದ್ದಾರೆ, ಈ ದಿಕ್ಕಿನಲ್ಲಿತ್ತು, ಅದು ಈಗ ಮೇಲೆ ಬಂತು. ಈಗ ಇಲ್ಲಿದೆ, ಈಗ ನೆಕ್ಸ್ಟು ಕೆಳಗಡೆ ಬರುತ್ತೆ. ಅಂದರೆ ನೋಡ್ತಾ ಹೋಗಿ ನಾಲ್ಕು ಆಪ್ಷನ್ಸ್ಗಳಲ್ಲಿ ಯಾವುದಿದೆ ಅಂದರೆ ಇಲ್ಲಿ ಎ ಆಪ್ಷನ್ ಇದೆ. ಇಲ್ಲಿ ನೋಡ್ಬೋದು, ಒಂದು ವೃತ್ತದ ಒಳಗಡೆ ಒಂದು ಎರೋ ಮಾರ್ಕ್ ಕೊಡಲಾಗಿರುತ್ತೆ. ಮೊದಲು ಇಲ್ಲಿತ್ತು, ಈಗ ನೆಕ್ಸ್ಟ್ ಈ ಕಡೆ ಹೊಳ್ಳಿದೆ ಇವಾಗ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ಈ ಕೆಳಗಡೆ ಬಂದಿದೆ ಅಂದ್ರೆ ಈಗ ಅಪೋಸಿಟ್ ದಿಕ್ಕಿನಲ್ಲಿ ಹೋಗುತ್ತೆ. ಹಾಗಾದರೆ ಇಲ್ಲಿ ನೋಡ್ತಾ ಹೋಗಿ, ಇಲ್ಲಿ ಡಿ ಮತ್ತು ಸಿ ಹಾಗೂ ಬಿ ಆಗುವುದಿಲ್ಲ, ಎ ಆಗುತ್ತದೆ. ಇನ್ನು ಇಲ್ಲಿ ನೋಡ್ಬೋದು ನೆಕ್ಸ್ಟು ಇಲ್ಲೊಂದು ವೃತ್ತ ಕೊಟ್ಟು ಎರಡು ರೇಖೆ ಎಳೆಯಲಾಗಿದೆ. ಇಲ್ಲಿ ನೆಕ್ಸ್ಟು ಎರಡು ಇದ್ದದ್ದು ಮೂರಾಯಿತು. ಈಗ ನೆಕ್ಸ್ಟ್ ಇದು ಕೆಳಗಡೆ ಬಂದಿದೆ, ನೋಡ್ಬೋದು, ಇದು ಮೇಲ್ಗಡೆ ಇತ್ತು, ಇದು ಕೆಳಗಡೆ ಬಂದಿದೆ. ಹಾಗಾದ್ರೆ ಈಗ ನೆಕ್ಸ್ಟ್ ಏನಾಗುತ್ತೆ, ಈ ಮೂರು ಗೆರೆಗಳು ಈ ಕಡೆ ದಿಕ್ಕಿಗೆ ಬರ್ತಾವು. ಸೊ ಹಾಗಾದ್ರೆ ನೋಡ್ತಾ ಹೋಗ್ಬೋದು, ಇಲ್ಲಿ ಡಿ ಆಗಿರ್ಬೋದು, ಸಿ ಮತ್ತು ಇಲ್ಲಿ ಬಿ, ಇವು ಮೂರು ಆನ್ಸರ್ ಆಗೋದಿಲ್ಲ. ಆಗೋದು ಯಾವುದು ಅಂದರೆ ಇಲ್ಲಿ ಎ ಆಗುತ್ತದೆ. ನೋಡ್ಬೋದು, ಈ ಕಡೆ ಇರೋದು ಈ ಕಡೆ ಬರುತ್ತದೆ. ಹಾಗಾಗಿ ಇನ್ನು ನೆಕ್ಸ್ಟ್ ನೋಡ್ಬೋದು, ಇಲ್ಲಿ ನೋಡ್ರಿ, ಇಲ್ಲೊಂದು ಸಣ್ಣ ವೃತ್ತ ಇತ್ತು. ಇಲ್ಲಿ ನೋಡ್ಬೋದು, ಈ ದಿಕ್ಕಿನಿಂದ ಈ ಮೂಲಿಗೆ ಬಂತು. ನೆಕ್ಸ್ಟು ಇಲ್ಲಿ ನೋಡ್ಬೋದು, ಇಲ್ಲಿ ಬಂತು. ಈಗ ನೆಕ್ಸ್ಟ್ ಬರೋದು ಇಲ್ಲಿ ಬರುತ್ತೆ ಈ ಮೂಲಿಗೆ. ಹಾಗಾದರೆ ನೋಡ್ತಾ ಹೋಗಿ, ಇಲ್ಲಿ ಎ ಆಗುವುದಿಲ್ಲ ಹಾಗೂ ಸಿ ಮತ್ತು ಡಿ ಆಗುವುದಿಲ್ಲ, ಬಿ ಆಗುತ್ತದೆ. ನೋಡ್ಬೋದು, ಈ ರೀತಿಯಾಗಿ ಇಲ್ಲಿ ದಿಕ್ಕುಗಳು ಕೂಡ ಅಲ್ಲಿ ಅನುಕ್ರಮವಾಗಿ ಸೀರಿಯಲ್ ಆಗಿ ಬರ್ತದೆ ಮತ್ತು ಕೆಲವು ಸರಿ ಅಪೋಸಿಟ್ ದಿಕ್ಕಿನಲ್ಲಿ ಕೂಡ ಬರುತ್ತದೆ. ಇಲ್ಲಿ ನೋಡ್ಬೋದು ನೆಕ್ಸ್ಟ್ ಪ್ರಶ್ನೆಯನ್ನು. ಇಲ್ಲಿ ನೋಡ್ಬೋದು, ಒಂದು ಚಿತ್ರವನ್ನು ಕೊಟ್ಟು ಇಲ್ಲಿ ಏರೋ ಮಾರ್ಕ್ ಇಲ್ಲಿ ಕೊಟ್ಟಿದ್ರು. ಇದು ಈಗ ಏನಾಯಿತು, ಇಲ್ಲಿ ಮೇಲ್ಗಡೆ ಬಂತು. ಈಗ ನೆಕ್ಸ್ಟ್ ಇಲ್ಲಿ ಬಂದದ್ದು ಏನಾಗುತ್ತೆ ಹಾಗಾದರೆ ನೋಡಿ, ಇದು ಈ ರೀತಿ ಇದ್ದದ್ದು ಈಗೇನಾಯಿತು, ಈ ಕಡೆ ಬಂತು. ಮತ್ತು ನೆಕ್ಸ್ಟು ಇದು ಈ ಕಡೆ ಬಂದದ್ದು ಏನಾಗುತ್ತೆ ಈಗ? ಹಾಗಾದರೆ ಈ ದಿಕ್ಕಿನಲ್ಲಿ ಬರುತ್ತೆ. ಹಾಗಾದರೆ ನೋಡ್ಬೋದು ಮೇಲೆ ಹೋಗುವಂಥದ್ದು ಯಾವುದು? ಇಲ್ಲಿ ನೋಡ್ಬೋದು ಡಿ ಆಪ್ಷನ್ ನೋಡ್ತಾ ಹೋಗ್ಬೋದು ತಾವು. ಡಿ ಆಗುವುದಿಲ್ಲ, ಅದೇ ರೀತಿ ಸಿ ಆಗುವುದಿಲ್ಲ ಮತ್ತು ಎ ಆಗುವುದಿಲ್ಲ, ಬಿ ಆಗುತ್ತೆ ನೋಡಿ. ಇದು ಸರಿಯಾದ ಆನ್ಸರ್ ಆಗುತ್ತದೆ. ಇನ್ನು ನೆಕ್ಸ್ಟ್ ಇಲ್ಲೊಂದು ಪ್ರಶ್ನೆ ಇದೆ ನೋಡ್ಬೋದು. ಇಲ್ಲೊಂದಿಷ್ಟು ಸಮಸ್ಯೆ ಚಿತ್ರದಲ್ಲಿ ಮೊದಲು ಇಲ್ಲಿ ಪಾಯಿಂಟನ್ನು ಕೊಡಲಾಗಿತ್ತು, ನೆಕ್ಸ್ಟು ಇಲ್ಲಿ ಬಂತು, ನೆಕ್ಸ್ಟ್ ಇಲ್ಲಿ ಬಂತು, ಈಗ ನೆಕ್ಸ್ಟ್ ಇಲ್ಲಿ ಬರ್ತದೆ ನೋಡ್ರಿ ಇಲ್ಲಿ. ಸೊ ಈಗ ನೆಕ್ಸ್ಟ್ ಚಿತ್ರ ಇಲ್ಲಿ ನೋಡ್ತಾ ಹೋಗಿ, ಇಲ್ಲಿ ಎ ಆಗುವುದಿಲ್ಲ, ಅದೇ ರೀತಿ ಇಲ್ಲಿ ನೋಡ್ಬೋದು ಸಿ ಆಗುವುದಿಲ್ಲ ಮತ್ತು ಡಿ ಆಗುವುದಿಲ್ಲ, ಬಿ ಆನ್ಸರ್ ಆಗುತ್ತದೆ. ಇನ್ನು ಅದೇ ರೀತಿಯಾಗಿ ನೋಡ್ತಾ ಹೋಗ್ಬೋದು ತಾವು ಇಲ್ಲಿ ಒಂಬತ್ತನೇ ಪ್ರಶ್ನೆಯನ್ನು ಇಲ್ಲಿ ನೋಡ್ಬೋದು. ಮೊದಲಿಗೆ ಒಂದು ಸಣ್ಣ ವೃತ್ತ ಇತ್ತು, ಎರಡು ತ್ರಿಭುಜಗಳು ಬಂದವು. ಅದೇ ರೀತಿ ಇಲ್ಲಿ ಮೂರು ಆಗಿದಾವು, ಮೂರು ಸಣ್ಣ ವೃತ್ತಗಳು. ಇಲ್ಲಿ ಏನು ಬರುತ್ತೆ ಅಂದರೆ ಇಲ್ಲಿ ಒಂದು ಎರಡು ಮೂರು ಆದಮೇಲೆ ನಾಲ್ಕು, ಅಂದರೆ ನಾಲ್ಕು ತ್ರಿಭುಜಗಳು ಬರ್ತವೆ. ಸೊ ಹಾಗಾದ್ರೆ ಇಲ್ಲಿ ಆಪ್ಷನ್ಸ್ಗಳು ನೋಡ್ತಾ ಹೋಗ್ಬೋದು. ಇಲ್ಲಿ ಆಪ್ಷನ್ಸ್ ನೋಡಿದಾಗ ಇಲ್ಲಿ ಡಿ ಆಪ್ಷನ್ ಆಗುತ್ತದೆ. ಇನ್ನು ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು ಒಂದು ಸಣ್ಣದಾದಂಥ ಬಾಕ್ಸನ್ನು ಕೊಡಲಾಗಿತ್ತು. ಇಲ್ಲಿ ಏನಾಗಿದೆ ಅದು ನೋಡ್ಬೋದು, ಅದರ ಮೇಲೆ ಒಂದು ಚಿಕ್ಕದಾದಂತ ಬಂದಿದೆ. ಈಗ ನೆಕ್ಸ್ಟ್ ಏನಾಯಿತು, ಇಲ್ಲಿ ಕೆಳಗೆ ಬಂತು. ಈಗ ನೆಕ್ಸ್ಟ್ ಬರುವಂಥದ್ದು ಮೇಲೆ ಬರುತ್ತದೆ, ಅಂದರೆ ನಾಲ್ಕು ಭಾಗಗಳು ಆಗುತ್ತವೆ. ನೋಡ್ತಾ ಹೋಗಿ ಇಲ್ಲಿ ಬಿ ಇಲ್ಲ, ಸಿ ಇಲ್ಲ, ಡಿ ಇಲ್ಲ, ಎ ಆಗುತ್ತದೆ. ಇನ್ನು ಎ ಆದಮೇಲೆ ಸಿ, ಸಿ ಆದಮೇಲೆ ಇ, ಅಂದರೆ ಇಲ್ಲಿ ಎ ಬಿ ನೋಡ್ಬೋದು. ಇಲ್ಲಿ A B C, next D E F G ನೋಡ್ತಾ ಹೋಗ್ಬೋದು. ನೋಡಿ ಎ ಆದಮೇಲೆ ಯಾವ್ದು ಬಂತು, ಸಿ ಆಯಿತು. ಸಿ ಆದಮೇಲೆ ಇ ಬಂತು, ಇ ಆದಮೇಲೆ ಜಿ, ಅಂದರೆ ಕ್ಯಾಪಿಟಲ್ ಅಕ್ಷರ ಬರ್ತದೆ. ಅಂದರೆ ನೋಡ್ಬೋದು ಇಲ್ಲಿ ಇಲ್ಲಿ ಜಿ ಬರುತ್ತದೆ. ಇಲ್ಲಿ ನೋಡ್ಬೋದು ಎರಡು ಆಗನ ಆರು ಇದೆ, ಆರು ಆದಮೇಲೆ ಹನ್ನೆರಡು, ಅಂದರೆ ಇಲ್ಲಿ ಇಲ್ಲಿ ನಾಲ್ಕು ಹೆಚ್ಚಾಯಿತು, ಇಲ್ಲಿ ಆರು ಹೆಚ್ಚಾಯಿತು. ಸೊ ಇಲ್ಲಿ ಎಂಟು ಹೆಚ್ಚಾಗುತ್ತೆ, ಅಂದರೆ ಇಪ್ಪತ್ತು ಬರುತ್ತೆ. ಹನ್ನೆರಡಕ್ಕೆ ಎಂಟು ಕೂಡಿಸಿದ್ರೆ ಇಪ್ಪತ್ತು. ಸೊ ಇಲ್ಲಿ ಸಿ ಆಪ್ಷನ್ ಆಗುತ್ತದೆ. ಇಲ್ಲಿ ನೋಡ್ಬೋದು ಎರಡು ಬಾಹುಗಳಿಗೆ ಎರಡು ಪಾಯಿಂಟನ್ನು ಕೊಡಲಾಗಿದೆ, ಮೂರು ಬಾಹುಗಳಿಗೆ ಮೂರು ಪಾಯಿಂಟ್ ಕೊಡಲಾಗಿದೆ, ನಾಲ್ಕು ಬಾಹುಗಳ ಆಕೃತಿಗೆ ನಾಲ್ಕು ಪಾಯಿಂಟ್ಗಳು, ಇನ್ನು ಐದು ಬಾಹುಗಳ ಆಕೃತಿಗೆ ಐದು ಪಾಯಿಂಟ್ಗಳು. ನೋಡ್ತಾ ಹೋಗ್ಬೋದು ಇಲ್ಲಿ ಇಲ್ಲಿ ಆರು ಪಾಯಿಂಟ್ ಇದಾವು, ಇಲ್ಲಿ ಆರು ಬಾಹು ಇದಾವು, ಐದು ಪಾಯಿಂಟ್ ಇದಾವು, ಇಲ್ಲಿ ಏಳು ಬಾ ಐದು ಬಾಹು ಇದ್ದು ಏಳು ಪಾಯಿಂಟ್ ಇದಾವು. ಬಟ್ ಇಲ್ಲಿ ನೋಡ್ಬೋದು ಐದು ಬಾಹುಗಳಿಗೆ ಐದು ಪಾಯಿಂಟ್. ಸೊ ಬಿ ಆಪ್ಷನ್ ಆಗುತ್ತದೆ. ಇಲ್ಲಿ ನೋಡ್ತಾ ಹೋಗಿ ಮೊದಲಿದು ಎಷ್ಟು ಹಂತಗಳನ್ನು ಹೋಗಿದೆ ನೋಡ್ಬೋದು. ಹದಿನಾಲ್ಕನೇ ಪ್ರಶ್ನೆ, ಇಲ್ಲಿ ಎಷ್ಟು ಬಾಕ್ಸ್ಗಳನ್ನು ದಾಟಿ ಹೋಗಿದೆ ನೋಡ್ಬೋದು. ಈ ಬ್ಲಾಕ್ ಇದೆಯಲ್ಲ ಕಪ್ಪನೆದು ಸಣ್ಣ ಚುಕ್ಕಿ ಅಂತ ಅಂದ್ಕೊಳ್ಬೋದು. ಒಂದು ಎರಡು ಮೂರು, ಮೂರನೇ ಸ್ಟೆಪ್ಪಿಗೆ ಬಂದಿದೆ ಇಲ್ಲಿ. ಇನ್ನು ನೆಕ್ಸ್ಟ್ ಇಲ್ಲಿಂದ ಮೂರು ಸ್ಟೆಪ್ ಅಂದರೆ ಒಂದು ಎರಡು ಮೂರು ನೋಡಿ ಇಲ್ಲಿ ಬಂದಿದೆ. ಇದು ಎರಡು ಸ್ಟೆಪ್ ಬಂದಿದೆ, ಒಂದು ಒಂದು ಎರಡು ಇಲ್ಲಿ ಬಂದಿದೆ, ಇಲ್ಲಿಂದ ಮತ್ತೆ ಇಲ್ಲಿ ಬಂದಿದೆ. ಈಗ ನೆಕ್ಸ್ಟ್ ಬರುವಂಥದ್ದು ಇದು ಮೂರು ಸ್ಟೆಪ್ ಬ್ಲಾಕ್ ಇದೆಯಲ್ಲ, ಒನ್ ಟೂ ತ್ರೀ ಇಲ್ಲಿ ಬರುತ್ತೆ. ಇನ್ನು ನೆಕ್ಸ್ಟು ಇದು ಎರಡು ಸ್ಟೆಪ್, ಒಂದು ಎರಡು. ಸೊ ಹಿಂಗೆ ನೋಡ್ಬೋದು ಇದ್ರೊಳಗೆ ಬರುತ್ತೆ. ಆ ರೀತಿ ಇರೋದು ಯಾವುದು ಅಂದರೆ ಇಲ್ಲಿ ಡಿ ಆಪ್ಷನ್ ಇದೆ ನೋಡಿ, ಅದು ಕರೆಕ್ಟ್ ಆಗುತ್ತೆ. ಇಲ್ಲಿ ಒಂದು ಚೌಕ ಇದೆ, ಒಂದು ಗೆರೆ ಹೊಡೆದಿದ್ದಾರೆ ಸಣ್ಣದು, ಇಲ್ಲಿ ಎರಡು ಗೆರೆ ಆಗಿದಾವೆ, ಇಲ್ಲಿ ಮೂರು ಆಗಿದಾವೆ. ಇನ್ನು ನೆಕ್ಸ್ಟ್ ಬರೋದು ಯಾವುದು ಅಂದರೆ ನೋಡ್ತಾ ಹೋಗ್ಬೋದು, ಇಲ್ಲಿ ನಾಲ್ಕು ಬರುತ್ತದೆ. ಇಲ್ಲಿ ನೋಡ್ತಾ ಹೋಗ್ಬೋದು ಚಿತ್ರಗಳನ್ನು.
ಇಲ್ಲಿ ನೋಡಿ, ಸೊ ಇಲ್ಲಿ ಡಿ ಆಪ್ಷನ್ ಆಗೋದಿಲ್ಲ, ಅದೇ ರೀತಿ ಸಿ ಆಗೋದಿಲ್ಲ ಮತ್ತು ಬಿ ಕೂಡ ಆಗೋದಿಲ್ಲ. ನೆಕ್ಸ್ಟ್ ಬರೋದು ಯಾವುದು ಅಂದರೆ ಎ ಆಗುತ್ತದೆ. ಇಲ್ಲಿ ನೋಡ್ಬೋದು ಈ ಸಮಸ್ಯೆಯನ್ನು. ಮೊದಲು ಇಲ್ಲಿತ್ತದೊಂದು ಸಣ್ಣ ವೃತ್ತದ ಒಳಗಡೆ ಇಲ್ಲಿಂದ ಈ ದಿಕ್ಕಿಗೆ ಬಂತು, ಈ ದಿಕ್ಕಿಂದ ಈ ದಿಕ್ಕು, ಈ ದಿಕ್ಕಿಂದ ನೆಕ್ಸ್ಟು ಇಲ್ಲಿ ಬರ್ತದೆ ನೋಡಿ. ಸೊ ಇಲ್ಲಿ ಬಿ ಹಾಗೂ ಸಿ ಹಾಗೂ ಡಿ ಆಗುವುದಿಲ್ಲ, ಎ ಆಗುತ್ತದೆ.